ತುಲೆ ನಮೈತೆ 18 ಫ್ಲೋರ್ದ ಮಿತ್ತುಲ್ಲ. ಇಂದು ಮುರುಡೇಶ್ವರ ದೇವಸ್ಥಾನದ ಎದುರ್ದ ಪ್ಲೇಸ್ ಇರ್ದು. ಶಿವನ ಸ್ಟ್ಯಾಚು ಸೂಪರ್ ಆದುಂಡು ತೂಯರಂತೂ. ಆ ಸಾಧಾರಣ ಏಷ್ಯಾಡೆ ಬಾರಿ ಮಲ್ಲ ಒಂಜಿ ಮೂರ್ತಿ ಇಂದು. ಉತ್ತರ ಕರ್ನಾಟಕದ ಜನಕುಲ್ನ ಭಾಷೆ ಅಂತೂ ಸೂಪರ್ ಆದ್ ಉಪ್ಪುಂಡು. ಕೇನಿಯರಂತೂ ಖುಷಿ ಆಪುಂಡು ನಮ್ಮ ಕುಡ್ಲದಕ್ಲೆಗ್. ಹಾಯ್, ಹೆಲೋ, ನಮಸ್ತೆ, welcome to Sunil Perne Explorer YouTube channel. ಇನಿ ಎಂಕ್ಲೊಂಜಿ ಸ್ಪೆಷಲ್ ಟೂರ್ ಮಂತೊಂದುಲ್ಲ, ಫ್ಯಾಮಿಲಿ ಟೂರ್. ತುಲೆ ಫ್ಯಾಮಿಲಿ ಮಾತ ಕುಲ್ಲೇರು, ಪಪ್ಪ, ಮಾಮಿ, ಎನ್ನ ಮಾಮಿ, ಅಮ್ಮ, ಬೊಕ ಬಡದಿಲ್ಲಲ್ ಶರಣ್ಯ, ಅಮ್ಮಿ ಒಟ್ಟಿಗೆ ಪೋವೊಂದುಲ್ಲ. ದೂರ ಪೋವೊಂದುಲ್ಲ ಪಂಡ ಮುರುಡೇಶ್ವರಗೆ ಪೋವೊಂದುಲ್ಲ. ಇತ್ತೆ ಎಂಕ್ಲು ಪುತ್ತೂರು ರೈಲ್ವೆ ಸ್ಟೇಷನ್ ಉಲ್ಲ. ಪುತ್ತೂರು ರೈಲ್ವೆ ಸ್ಟೇಷನ್ ಹಿಡ್ದು ಇತ್ತೆ ಟ್ರೈನ್ ಬುಕ್ ಆತುಂಡು, ನನ ಸೀದಾ ಮುರುಡೇಶ್ವರಗೆ.
ಎಸ್, ಆಫ್ಟರ್ ಲಾಂಗ್ ಟೈಮ್ ಎಂಕ್ಲೆ ಟ್ರೈನ್ ಪೋವೊಂದುಲ್ಲ, ಫ್ಯಾಮಿಲಿ ಮಾತ ಒಟ್ಟುಗು ಪೋವೊಂದುಲ್ಲ. ಅಂಚ ಮಸ್ತ್ ಖುಷಿ ಎಂಕ್ಲೆಗ್, ಎಕ್ಸೈಟ್ಮೆಂಟ್ ಮಾತ ಉಲ್ಲೆರ್. So forever favourite place Murudeshwar. So ಮಾತ ಖುಷಿಟ್ಟು ಪಿದಡೊಂದುಲ್ಲ. ತೂಲೆ ನಿಕ್ಲ ಜರ್ನಿ ಎಂಚ ಆಪುಂಡು.
ಮುರುಡೇಶ್ವರಕ್ಕೆ ಪೋತೆ ಫ್ರೆಂಡ್ಸ್ ಜೊತೆ, ಬಟ್ ಫ್ಯಾಮಿಲಿ ಜೊತೆ ಪೋಪುನೊಂಜಿ ಖುಷಿಯೇ ಬೇತೆಗೆ.
ತುಲೆ ಬರೀಟ್ ಅಮ್ಮ ಕುಲ್ದೇರು, ಐರ್ದೊಕ್ಕ ಎನ್ನ ಮಿಸ್ಸಸ್ನ ಅಮ್ಮ ಮಾಮಿ, ಐರ್ದೊಕ್ಕ ಎನ್ನ ಮಾಮನ ಬಡದಿ, ಬೊಕ್ಕದಲ್ಲಿ ಎನ್ನ ಪಪ್ಪ ಕುಲ್ದೇರು. ಮೇರೆ ಮುರುಡೇಶ್ವರ ಪೋಡು ಪಂಡದು ಬೊಲ್ಪ 3 ಗಂಟೆ ಲಕ್ಕದೇರು ಬಾರಿ ಬೇಗ. ಆತ ಮಾತ್ರೆ ಲಕ್ಕ್ಯಾರ ಲಕ್ಕದೇರು. ಟ್ರೈನ್ ತಿಕ್ಕಿಯೊಟ್ಟಿಗೆ ಮಾತ್ರೆಗಳ ಖುಷಿ ಆಂಡ್. ದಾಯೆ ಪಂಡ ಟ್ರೈನ್ ತಿಕ್ಕಿಕಾಯ್ತೊಲೆ ಕುಲ್ಲಿಯರೆ ಸೀಟ್ ಒಟ್ಟಿಗೆ ತಿಕ್ಕುಂಡು ಇಜ್ಜಿ ಪಂಡ ಒಂಜಿ ಪೋಡಿಗೆ ಮಾತ್ರೆಗಳ ಇತ್ತುಂಡು. ಪಂಡ ಒಟ್ಟಿಗೆ ತಿಕ್ಕಂಡ ಒಂಜಿ ಫ್ಯಾಮಿಲಿ ಪಾತ್ರ ಒಂದು ಖುಷಿಟ್ ಪೋವೊಲಿ. ಅಂಚಾದ್ ಟ್ರೈನ್ ಸೀಟ್ ಅಂತೂ ಕೈತಲ್ ಕೈತಲ್ ತಿಕ್ಕಂಡು. ಆಂಡ ಎನ್ನ ಪೊಪ್ಪ ಅಂತುಲೆ ಆರ್ಕ್ ಮಿತ್ತ್ ಕ್ಯಾಬಿನ್ ಪೋದು ಜೆತ್ತೆರ್. ತುಲೆ ಟ್ರೈನ್ ಬಾರಿ ಶೋಕಡೆ ಕುಲ್ಲೆರ್, ಇಲ್ಲಲ್ದ ಜಗಲ್ಡ್ ಕುಲ್ಲೆಕ ಕುಲ್ದೆರ್. ತುಲೆ ಎನ್ನ ಅಮ್ಮ, ಎನ್ನ ಮಾಮಿ ಮೋಸ್ಟ್ಲಿ ಜಗಲ್ಡ್ ಕುಲ್ಲುದೆ ಅಂದ್ ಆವೊಂದುಂಡ ಅಂದ್. ತುಲೆ ಎಂಕಲ್ನ ಪೊಣ್ಣುಲು ಉಲ್ಲೆರ್. ತುಲೆ ಮುಲ್ಪ ಚಾರ್ ಮಾಡಿದಾರ ಉಲ್ಲೆರ್, ಎಂಕಲ್ನ ಇಲ್ಲದ ಪೊಣ್ಣು ಉಲ್ಲೆರ್, ಎನ್ನ ಪೊಪ್ಪ ತುಲೆ. ಬೇರೆ ಟ್ರೈನ್ ಫಸ್ಟ್ ಟೈಮ್ ಬರ್ಪುನಾಗೆ ಐನೊಂಜಿ ಪನೊಂದಿತ್ತೆರ್. ಅಂಚ ಟ್ರೈನ್ ಬೈದೆರ್. ಎಂಕ್ಲು ಗುಹೆ ತೊಲಾಯಿ ಪೋವೊಂದುಲ್ಲ, ಸುರಂಗ ಮಾರ್ಗ. ಫೈನಲಿ ನಮ ಮುರುಡೇಶ್ವರಗ್ ರೀಚ್ ಆಯ. ರೈಲ್ವೆ ಸ್ಟೇಷನ್ ಹಿಡ್ದು ಆಟೋದ ಮುಖಾಂತರ ಮುರುಡೇಶ್ವರ ಟೆಂಪಲ್ ದಡೆ ಬರ್ಪ. ನಮ ಇಡೆಗ್ ರೀಚ್ ಆನಗ ಸಾಧಾರಣ 1 ಗಂಟೆ ಮಧ್ಯಾಹ್ನ. ಮಧ್ಯಾಹ್ನದ ಪೊರ್ತು ಬಡವು ಜೋರಾಪುಂಡು. ಮುರುಡೇಶ್ವರದ ಫೇಮಸ್ ಹೋಟೆಲ್ ಇಂದ್ರಪ್ರಸ್ಥ, ಬಾರಿ ಶೋಕದ ಎಡ್ಡೆ ವನಸ್ದ ಹೋಟೆಲ್, ಪ್ಯೂರ್ ವೆಜ್. ಅಲ್ಪ ನಮ ವನಸ್ಸಿಗೆ ಪೋಪ, ಬಂಜಂತೂ ಗಟ್ಟಿ ಆಪುಂಡು.
ನಮ್ಮ ಮುರುಡೇಶ್ವರ ಒಂಜಿ ರೂಮ್ ತಿಕ್ಕುದು ನಮಕ್. ರೂಮ್ ಅಂತ ರೂಮ್ ಪಂಡ ಮುರುಡೇಶ್ವರ ಟೆಂಪಲ್ ಹಿಡ್ದು ಒಂಜಿ 300 ಮೀಟರ್ ಡಿಸ್ಟೆನ್ಸ್ ರೂಮ್ ತಿಕ್ಕುದುಂಡು. ಮಲ್ಪ ಮಾತ ರೂಮ್ಸ್ ಪೂರ ಹೆವಿ ಕಾಸ್ಟ್ಲಿ ಉಂಡು. ಬಟ್ ನಮಕ್ ತಿಕ್ಕಿನ ರೂಮ್ ವೆರಿ ಕಂಫರ್ಟೇಬಲ್ ಆದುಂಡು. ನಮೈತೆ ಆ ವಾಕಬಲ್ ಡಿಸ್ಟೆನ್ಸ್ ರೂಮ್ ಹಿಡ್ದು ಇತ್ತೆ ಮುರುಡೇಶ್ವರ ಪೋವೊಂದುಲ್ಲ. ಬಲೆ ತುಳೆ ನಮ್ಮ ರೂಮ್ದಡೆಗೆ ಮುರುಡೇಶ್ವರ ದೇವಸ್ಥಾನ ಎಂಚ ತೋಜೊಂದುಂಡು. ಶಿವನ ಸ್ಟ್ಯಾಚು ಅಂತೂ ಸೂಪರ್ ತೋಜೊಂದುಂಡು ತುಲೆ. ಆ ಗೋಪುರಲ ಅಲ್ಪ ತುಲೆ ಎಲ್ಲೆಲ್ಲಿಯ ದೋಣಿಡ್ ಮೀನು ಪತ್ತೊಂದುಲ್ಲೆರ್. ಮೀನು ಪತ್ತುನ ದೋಣಿ ಪೂರ ಏತುಂಡು ತುಲೆ. ಮಸ್ತ್ ದೋಣಿ ಉಂಡು. ಇಂದು ಮುರುಡೇಶ್ವರ ದೇವಸ್ಥಾನದ ಬಲತ ಮೇಟ್ ದೇವಸ್ಥಾನ ಮಲ್ಪ ಉಂಡು. ಗೋಪುರ ಉಂಡು ತುಲೆ. ಗೋಪುರ ನೆತ್ತ ಪೂರೆತಲ ಬಲತ್ತ ಮೇಟ್ ಮೀನು ಪತ್ತೊಂದು ಉಪ್ಪುವೆರ್. ಫ್ರೆಶ್ ಮೀನು ತುಲೆ. ಇತ್ತೆ ಸಮುದ್ರದ ಪೋದು ಪತ್ತೊಂದು ಬತ್ತದೇರು. ಮಲ್ಲ ಒಂಜಿ ಬೂತಾಯಿಲ ಉಂಡು ತುಲೆ. ರೇಟುದ ಚರ್ಚೆ ಅಂತೂ ಸೂಪರ್ ಅದ ಆವೊಂದುಂಡು ಮುಲ್ಪ. ಆ ಮಕ್ಕಳನ್ನ ಭಾಷೆ ಅಂತೂ ಸೂಪರ್ ಆದ್ ಇಪ್ಪುಂಡು. ಕಟಗೆ ಏನ್ರಿ ಕೊಡ್ರಿ ಅಂಚ ನಮ್ಮ ಉತ್ತರ ಕರ್ನಾಟಕದ ಜನಕುಲ್ನ ಭಾಷೆ ಅಂತೂ ಸೂಪರ್ ಆದ್ ಉಪ್ಪುಂಡು. ಕೇನಿಯರಂತೂ ಖುಷಿ ಆಪುಂಡು ನಮ್ಮ ಕುಡ್ಲದಕ್ಲೆಗ್. ಬೋಟುದ ನಡುಟು ನಮಕ್ ಪೋಯರಂತೂ ಖುಷಿ ಆಪುಂಡು, ಮಸ್ತ್ ಖುಷಿ. ಓಲ್ತುಂಡಲ ಬೋಟೇ ಉಪ್ಪುಂಡು ಮುರುಡೇಶ್ವರದ. ತುಲೆ ನಮ್ಮ ಫ್ಯಾಮಿಲಿ ಬಾರಿ ಖುಷಿಟ್ ಬರೊಂದುಲ್ಲೆರ್ ಬೋಟುದ ರೇಟ್. ಪಪ್ಪಗಂತೂ ಖುಷಿ ಆತುಂಡು, ಫಸ್ಟ್ ಟೈಮ್ ಮುರುಡೇಶ್ವರ ಬೈದೆರ್ ಅಂಚಾದ್. ನಮ ಇತ್ತೆ ಗೋಪುರದ ಮಿತ್ತ್ ರೆಡಿ ಆತ. ಒಂಜಿ ಪರ್ಸನ್ಗೆ 20 ರೂಪಾಯಿ ಲೆಕ್ಕ ಟಿಕೆಟ್. ಗೋಪುರದ ಟಾಪ್ ವ್ಯೂ ಸಾಧಾರಣ 14 ಫ್ಲೋರ್ ಉಂಡು. ಅಡೆಗೆ ನಮ್ಮ ಇತ್ತೆ ಪೋಡು ಟಿಕೆಟ್.
20 rupees, children 10 rupees.
S, ಜೋಕ್ಲೆ ಪೂರ 10 ರೂಪಾಯಿ, ಮಲ್ಲಕ್ಲೆಗ್ 20 ರೂಪಾಯಿ. ಈ ಲಿಫ್ಟ್ ಮುಖಾಂತರ ನಮ್ಮ ಮಿತ್ತು ಪೋಡು. ಮಿತ್ತು ಪೋದು ಅಲ್ಪದ 18 ಮೇಡ 14 18 ಫ್ಲೋರ್ ಉಂಡಿಗೆ. ತುಳೆ ನಮೈತೆ 18 ಫ್ಲೋರ್ದ ಮಿತ್ತುಲ್ಲ. 18 ಫ್ಲೋರ್ದ ಮಿತ್ತಿಡ್ದು ಟಾಪ್ ವ್ಯೂ ಹಿಡ್ದು ಮುರುಡೇಶ್ವರದ ಒಂಜಿ ಸೈಡ್ ತುಳಿ ಎತ್ತಿ ಎಲ್ಲಿಯ ತೋಜುವೆರ್. ನಮ್ಮ ಉಂತುನ ಲಾಡ್ಜ್ ಅಲ್ಪ ಉಂಡು, ಆ ಮಂಜಲ್ ಕಲರ್ ಅಲ್ಪ ಈತ್ ಎತ್ತರ ನಮ ಇತ್ತೆ ಉಲ್ಲ. ಬೊಕ ಇಂದು ಮುರುಡೇಶ್ವರ ದೇವಸ್ಥಾನದ ಎದುರ್ದ ಪ್ಲೇಸ್ ಇರ್ದು ವೇವ್ಸ್. ಕನ್ಸ್ಟ್ರಕ್ಷನ್ ಆವೊಂದು ಇತ್ತಿನೆಡ್ದಾದ್ ಒಂತೆ ಕಂಬ ಪೂರ ಕಟ್ಟುದೆರ್. ಬಟ್ ತೂಲೆ ಎಂಚ ಟಾಪ್ ಇವುಡೆಲ್ಲ ಮುರುಡೇಶ್ವರ ದೇವಸ್ಥಾನದ ಎದುರ್ದ ಪ್ಲೇಸ್ ಇಂದು.
ಎತ್ತಿ ಎಲ್ಲಿಯ ತೋಜುಂಡು ತೋಲಿ. 18 ಫ್ಲೋರ್ದ ಮಿತ್ತುಲ್ಲ ನಮ್ಮ ಮೂವತ್ತ. ಎಂಚಿನ ಫೀಲ್ ಒಂದುಂಡು ಸ್ವಾತಿ?
ಫುಲ್ ವ್ಯೂ ತೋಜೊಂದುಂಡು. ಒಂಜಿ ಸೈಡ್ ಹಿಡ್ದು, ಮೂಜಿ ಸೈಡ್ ಹಿಡ್ದು ಬೀಚ್ ತೋಜೊಂದುಂಡು, ಬೊಕ್ಕ ಒಂಜಿ ಸೈಡ್ ಹಿಡ್ದು ಫುಲ್ ಸಿಟಿ ತೋಜೊಂದುಂಡು. ಸೊ ಮಸ್ತ್ ಖುಷಿ ಆವೊಂದುಂಡು.
ಎಸ್ ಅಮ್ಮೋ, 18 ಫ್ಲೋರ್ದ ಮಿತ್ತುಲ್ಲ ನಮ್ಮ, ದಾದ ಫೀಲ್ ಆವೊಂದುಂಡು?
ಖುಷಿಯ ಒಂದುಂಡು ಮಸ್ತ್. ಯಾನ್ ಅಪಗ ಬತ್ತಿಪ್ಪನಗಲ ಪೋತುಜಿ. ಇತ್ತೆ ನಾ ಒಂಜಿ ಕನಸು ಈಡೇರ್ನೊಂದು ಪನೊಲಿ.
ಓಕೆ, ಫ್ಲೋಟಿಂಗ್ ಬ್ರಿಡ್ಜ್ ತೋಜೊಂದುಂಡು. ಇತ್ತೆ ನಮ್ಮ ಕುಡ್ಲಡ್ ಪೂರ ಇತ್ತು ನಾವು. ಇತ್ತೆ ಮುರುಡೇಶ್ವರ ಸ್ಟಾರ್ಟ್ ಆತುಂದುಲೆ. ನಡೂಟು ನಡು ಸಮುದ್ರಡುಂಡು.
Floating bridge.
Murudeshwara ಗೋಪುರದ ಪಿರವುದ ಸೈಡ್ ತುಲೆ ಈಶ್ವರನ ಮೂರ್ತಿ ಬಾರಿ ಶೋಕಾದ ಮಲ್ಪ ನಮಕ್ ತೋಜೊಂದುಂಡು. ಈಶ್ವರನ ಮೂರ್ತಿ ಆತ್ ಮಲ್ಲ ಇತ್ತಲ್ಲ, ಏತ್ ಇಲ್ಲಿ ತೋಜೊಂದುಂಡು ತುಲೆ. ಬೊಕೊಂಜಿ ದಾದ ವಿಶೇಷತೆ ಪಂಡ, ಈತ್ 14 ಎತ್ತರದ ಗೋಪುರಡ್ ಪೇಂಟಿಂಗ್ ದ ವರ್ಕ್ ಆವೊಂದುಂಡು. ರಿಯಲಿ ಗ್ರೇಟ್ ಮಾಡತ್ತೆ ಈ ಒಂಜಿ ವರ್ಕ್ ಮನ್ಪುನ ಮೊಕುಲು. ಖಾಲಿ ಒಂಜಿ ನೆಟ್ ಬರ್ತದೆ, ಐಟ್ ಉಂತುದೆರ್ ತೂಲೆ. ಈತ್ ಎತ್ತರಕ್ಕೆ ಪೇಂಟಿಂಗ್ ಮನ್ಪುನ ಮೊಕ್ಲೆಗ್ಲ ಮಲ್ಲ ಒಂಜಿ ಸಲ್ಯೂಟ್. ಶಿವನ ಸ್ಟ್ಯಾಚು ಸೂಪರ್ ಆದುಂಡು ತೂಯರಂತೂ. ಸಾಧಾರಣ ಏಷ್ಯಾಡೆ ಬಾರಿ ಮಲ್ಲ ಒಂಜಿ ಮೂರ್ತಿ ಇಂದು. ಹಾ, ಮಾತ ನಮ್ಮ ಫ್ಯಾಮಿಲಿ ದಕ್ಲೆ ಬಚ್ಚಿದಿನ, ಬಟ್ ಮನಸ್ಸಿನಂತೂ ಮಸ್ತ್ ಖುಷಿ ಉಲ್ಲೇರು. ಅಂಚಾದ್ ಪೂರ ಖುಷಿ ಇಟ್ಟು ಬರೋದುಲ್ಲೇರು. ನಮ್ಮ ಮುರುಡೇಶ್ವರಕ್ಕೆ ಬತ್ತಂಡ ಸನ್ಸೆಟ್ ತೂಯರೆ ಆಲ್ಮೋಸ್ಟ್ ಪೋಪ ನಡೆಗೆ ಅದು ಸನ್ಸೆಟ್.
ಸಮುದ್ರದ ಉಲಾಯಿ ಸೂರ್ಯ ಪೋಯ್ಲೆಕ ಫೀಲ್ ಆಪುಂಡು.
ಬಲೆ ನಿಕ್ಲೆಗ್ಲ ಸನ್ಸೆಟ್ ತೂಯ್ಪೋವೆ. ಮುರುಡೇಶ್ವರದ ಪ್ರತಿ ಒಂಜಿ ವಿಷಯ ನಮಕ್ ತೂಯರುಂಡು. ಕನ್ಸ್ಟ್ರಕ್ಷನ್ ಅಂತ 100% ಆವೊಂದುಂಡು. ಆತೆ ಅತ್ತಂದೆ ಮುಲ್ಪದ ಮಣ್ಣು ಪೂರ ಪಾಡ್ದು ಪೊರ್ಲು ಮಂತೊಂದುಲ್ಲೆರ್. ಎನ್ನವಂತೂ ತೂಯರೆ ಮಸ್ತ್ ಖುಷಿ ಆಪುಂಡು. ಜನ ಅಂತೂ ರಶ್ ಸೂಪರ್ ಆದುಂಡು. ಇನಿ ಮಸ್ತ್ ಜನ ಉಲ್ಲೆರ್. ದಾಯೆ ಪಂಡ ಇನಿ ವೀಕೆಂಡ್ ಏನಿರ್ತದೆ. ಮುರುಡೇಶ್ವರ ಅಂದ್ ಪನ್ನಗ ನಮಕ್ RNS ನೆನಪಾಪುಂಡು. ಮುಲ್ಪ ಮಲ್ಲ ಒಂಜಿ ಪ್ರೋಗ್ರೆಸ್ ಮಂತನಕ್ಲು, ಅದನ್ನ ಮಲ್ಲ ಒಂಜಿ ರೀತಿಡ್ ಈ ಒಂಜಿ ಜಾಗನ್ ಇಂಪ್ರೂವ್ ಮಂತನಕ್ಲು ಪಂಡ RNS group ದಕ್ಲೆ. ಮೊಕಲ್ನನೆ ಕಂಪನೀಸ್, ಮೊಕಲ್ನನೆ ಕೆಲವಾತ್ ರೆಸಾರ್ಟ್, ಹೋಟೆಲ್ ಪೂರ ಇಪ್ಪುನ ಮುಲ್ಪ. ಇದು ಪೂರ ಈತ್ ಈ ಪ್ರದೇಶ ಮಲ್ಲ ಆವೊಂದಿತ್ತುಂಡ ನೆಕ್ಕ್ ಪೂರ ಕಾರಣ RNS.